ನಮಸ್ತೆ ಮಹಾಜನಗಳೇ, ಇಷ್ಟೆಲ್ಲ ಭಕ್ತರುಗಳು ಕಾಯುತ್ತಿರುವುದು ನಮ್ಮ ಶ್ರೀ ಆಂಜನೇಯ ಸ್ವಾಮಿ ದರ್ಶನ ಪಡೆದುಕೊಳ್ಳಕ್ಕೆ. ಈ ದೇವಾಲಯವು ತುಂಬ ಪ್ರಸಿದ್ಧಿ. ಏಕೆಂದರೆ ಇಲ್ಲಿ ಏನೇ ಹರಕೆ ಹೊತ್ತುಕೊಂಡರೂ ನೆರವೇರುತ್ತದೆ ಎನ್ನುವುದು ಇಲ್ಲಿನ ಜನಗಳ ನಂಬಿಕೆ. ಹಾಗಾಗಿಯೇ ಪ್ರತಿ ಶನಿವಾರದಂದು ಇಷ್ಟೇ ಜನ ಸೇರಿರುತ್ತಾರೆ. ಇದಂತೂ ನೂರಕ್ಕೆ ನೂರು ಸತ್ಯ. ನಾನು ಕಣ್ಣಾರೆ ನೋಡಿರುವ ದೇವಾಲಯಗಳಲ್ಲಿ ಇದೊಂದು ವಿಶೇಷವಾದ ದೇವಾಲಯ. ಏಕೆಂದರೆ ಇಲ್ಲಿ ಯಾವಾಗಲೂ ಕೂಡ ತುಂಬ ಜನ ಇರುತ್ತಾರೆ. ನೋಡಬಹುದು. ವಿಶೇಷವೇನೆಂದರೆ ವಿನಯ್ ಗುರೂಜಿಯವರು, ಅವಧೂತರಾದ ಶ್ರೀ ವಿನಯ್ ಗುರೂಜಿಯವರು ಈ ದೇವಾಲಯಕ್ಕೆ ಯಾವಾಗಲೂ ಆಗಮಿಸುತ್ತಿರುತ್ತಾರೆ. ವಿಶೇಷ ದಿನವಾದ ಶ್ರಾವಣ ಶನಿವಾರದಂದು ಕೂಡ ಇಲ್ಲಿ ವಿಶೇಷ ಅಲಂಕಾರದಿಂದ ಕೂಡಿರುತ್ತದೆ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ. ಇದರ ಮುಂಭಾಗದಲ್ಲಿ ಆನಂದ ತಿರುಪತಿ ದೇವಾಲಯವೂ ಇದೆ. ನೋಡಿ, ಆಂಜನೇಯ ದರ್ಶನ ಪಡೆದುಕೊಳ್ಳಿ. ಪುರಾತನ ಕಾಲದ ದೇವಾಲಯ ಇದು, ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ.
ಊರಿನ ಪುಷ್ಪದಲ್ಲಿ ರೂಪ ರಜೆ ವಿಷಯ ವಾತಾವರಣವನ್ನು ಒಂಚೂರು ಸರಿ ಮಾಡಬೇಕು. ತುಂಬಾ ಆಕ್ಸಿಡೆಂಟ್ ಆಕ್ಸಿಜನ್ ಲೆವೆಲ್ ಎಲ್ಲ ಜಾಸ್ತಿ ಮೇಡಮ್. ಹಾಗಾಗಿ ಈಚೆ ಋಷಿಗಳು ಔಷಧಿ ಗಿಡಗಳಿಂದ ತುಪ್ಪದಿಂದ ಯಾಗ ಮಾಡಿ ವಾಯುಮಂಡಲ ಶುದ್ಧಿ ಮಾಡ್ತಾರೆ. ನಾವೇ.
ವಿನಯ್ ಗುರೂಜಿಯವರು ಕೂಡ ಇಲ್ಲಿ ಬಂದು ದೇವರ ದರ್ಶನ ಪಡೆಯುತ್ತಾರೆ. ನೋಡಿ, ಇದರ ಮುಂಭಾಗದಲ್ಲಿರುವುದು ಇದುವೇ ಶ್ರೀ ಆನಂದ ತಿರುಪತಿ ದೇವಾಲಯ. ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನು ನೀವು ನೋಡಬಹುದು. ವಿಶೇಷ ಅಲಂಕಾರದಿಂದ ಕೂಡಿರುವ ಶ್ರೀ ವೆಂಕಟೇಶ್ವರ ಸ್ವಾಮಿ. ನೋಡಿ, ಇಲ್ಲೂ ಕೂಡ ಭಕ್ತ ಸಾಗರವು ಹರಿದು ಬಂದಿದೆ. ಆನಂದ ಗುರೂಜಿ ಅವರಿಗೆ ದೇವಾಲಯದ ಬಗ್ಗೆ ಶಾಸಕರು ವಿವರಣೆ ಕೊಡುತ್ತಿರ್ತಾರೆ. ಇವರೇ ನೋಡಿ ಮುಂದಿನ ಯುವ ಪೀಳಿಗೆಯ ನಾಯಕರು. ಈಗ ವೆಂಕಟೇಶ್ವರ ಸ್ವಾಮಿ ದರ್ಶನ ಪಡೆದುಕೊಳ್ಳಿ. ಹ್ಮ್. ದೇವಾಲಯ ನೋಡಿ ತುಂಬಾ ಅಲಂಕೃತವಾಗಿ ಕಾಣುತ್ತಿದೆ. ಏಕೆಂದರೆ ಇದುವೇ ಶ್ರಾವಣ ಶನಿವಾರದಂದು ಮಾಡಿರೋ ವಿಡಿಯೋ. ಹಾಗೆ ಆ ಪದ್ಮಾವತಿ ಅಮ್ಮನವರ ದರ್ಶನವನ್ನು ಪಡೆದುಕೊಳ್ಳಿ.
ಶತಾಯುಷಾ ಹವಿಷೇವಂ ಪುನರ್ದಃ ಅಷ್ಟಾದೇ ಭಾವಸುರಸ್ಸೌಮ್ಯಾಸಃ.
ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗುವ. ಎಲ್ಲರಿಗೂ ಶುಭವಾಗಲಿ.